ಇದು ಆ್ಯಕ್ಚುಲಿ ನನ್ನ ಪಿರಿಯಾಡಿಕಲ್ಲಿ ನಡೆದಿರೋ ಕಥೆ ಅಲ್ಲ ನಾನಿನ್ನೂ ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ಒಲೆಮಾರಿ ಬಗ್ಗೆ ಹೇಳಿರುವಂಥ ಒಂದು ವಿಚಾರ ಅದಾದಮೇಲೆ ನಾನು ಉಳುವನೆ ಒಡೆಯ ಬಗ್ಗೆ ಓದ್ಕೊಂಡಿದ್ದು ನಾವು ತೊಂದ್ಸಾರ ಒಂದ್ಸರಿ ಈ ಬ್ಯಾಕ್ ಗ್ರೌಂಡಲ್ಲಿ ಮಾಡಬೇಕು ಅಂತ ಒಂದು ಸರಿ ಚರ್ಚೆ ಆದಾಗ ಇವೆರಡು ಪಾಯಿಂಟ್ ನಾನು ಅವ್ರಿಗೆ ಹೇಳಿದೆ ಅವ್ರಿಗೆ ಟ್ರಿಗರ್ ಆಯಿತು ಆಮೇಲೆ ನಾವು ಕತೆ ಮಾಡಿದ್ವಿ ಇನ್ನೂ ಉಳಿದಿದ್ದ ಜವಾಬ್ದಾರಿ ಎಲ್ಲ ತರುಣ್ ಸಾರೇ ತೊಗೊಂಡ್ರು ಹೀರೋ ಸಾರ್ ಒಕ್ಸರ್ ಆಗಲಿ ಪ್ರೊಡ್ಯೂಸರ್ದೆಲ್ಲ ಅವ್ರದ್ದೇ ಇತ್ತು ನಮ್ಮದೇನು ಪಾತ್ರ ಇರಲಿಲ್ಲ ಬಟ್ ನನ್ನಲ್ಲಿ ಗುರು ಶಿಷ್ಯರಾದಮೇಲೆ ಎಲ್ಲರೂ ನನಗೆ ಫೋನ್ ಮಾಡಿ ಒಳ್ಳೆ ಸಿನಿಮಾ ಅನ್ನಲಿಲ್ಲ ನಿಮ್ಮ ಒಂದು ಪ್ರಯತ್ನ ಎಲ್ಲೋ ಸಿದ್ಲಿಂಗಯ್ಯ ಥರ ಒಂದು ಪ್ರಯತ್ನ ಆಯಿತು ಅಂತ ಹೇಳಿದರು ಸೊ ಅದೇ ಥರ ನಾನು ಯಾಕೆ ಮುಂದುವರ್ಸ್ಬಾರ್ದಂತೂ ಒಂದು ನಿರ್ಧಾರ ಮಾಡಿದೆ ಅಚಾನಕ್ಕಾಗಿ ಇದು ಆಯಿತು ಸೊ ನಮಗೆ ಏನಂತ ನನಗೇನಿಸ್ ನಮ್ಮ ಕನ್ನಡದಲ್ಲಿ ಹಾಕಿ ಈ ಒಂದು ಪ್ರಯತ್ನ ಆಗ್ಬಾರ್ದು ಅಂತ ಒಂದು ಕೊರಗಿತ್ತು ತರುಣ್ ಸಾರ್ ಮೂಲಕ ದರ್ಶನ್ ಸಾರ್ ಮೂಲಕ ಅದು ನೆರವೇರಿತು ಇವಾಗೂ ತುಂಬ ಜನ ಫೋನ್ ಮಾಡ್ತಾರೆ ಕನ್ನಡದಲ್ಲಿ ಈ ಥರದೊಂದು ಸಿನಿಮಾ ಬರುತ್ತೆ ಅಂತ ನಾನು ಕನ್ಸಲ್ ಅಂದ್ಕೊಂಡಿರಲಿಲ್ಲ ಈ ನಿಮ್ಮ ಮೂಲಕ ಆಯಿತು ಅಂತ ನಾನು ಅಷ್ಟೇ ಒಂದು ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ಅಂತ ನಾನು ಇವಾಗಲೂ ಹೇಳ್ತೀನಿ ನೆಲದ ಕತೆ ಯಾವತ್ತಿಗೂ ಸೋಲಲ್ಲ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ